ಎಲೆ ಹಳದಿ ಆಗ್ತದೆ. ಇದೇನಪ್ಪ ಅಂತಂದ್ರೆ ಬಿಳಿ ನೊಣದಿಂದ ಈ ಹಳದಿ ರೋಗ ಬರ್ತದೆ. ಬಿಳಿ ನೊಣ ಹಳದಿ ರೋಗನ ಕಾಡುತ್ತೆ. ನಾವೇನ್ ಮಾಡ್ತೀವಿ, ಎಲ್ಲ ರೋಗ ಬಂದು ಎಲ್ಲ ಹಳದಿ ಆಗಿದ ಮ್ಯಾಗ ನಾವು ಸ್ಪ್ರೇ ಮಾಡ್ತೀವಿ, ಅದು ವರ್ಕ್ ಆಗುತ್ತೆ. ಅದಕ್ಕಿಂತ ಮುಂಜಾಗ್ರತೆ ಕ್ರಮವಾಗಿ ಏನಪ್ಪ ಅಂತಂದ್ರೆ, ರೋಗ ಬರೋದ್ರಿಂದ ಈ ಬಿಳಿ ನೊಣ ಹತೋಟಿಗೆ ಏನಪ್ಪ ಅಂತಂದ್ರೆ ಬೋಲೋ ಅಂತ ಒಂದು ಕೀಟನಾಶಕ ಸಿಗ್ತದೆ, ಬೇವಿನ ಎಣ್ಣೆ ಸಿಗ್ತದೆ, ಆ ಒಂದು ಕೀಟನಾಶಕ ಸಿಗ್ತದೆ. ಆ ಒಂದು ಕೀಟನಾಶಕವನ್ನು ಏನಪ್ಪ ಅಂತಂದ್ರೆ ಮುಂಜಾಗ್ರತೆ ಕ್ರಮವಾಗಿ ಹೊಡ್ಕೋಬೇಕು. ಅದೇನಂತಂದ್ರೆ ಒಂದ್ ಹುಳ ಒಂದೇ ಹುಳ ಸಾಕು ನಿಮ್ಮ ಒಂದ್ ಎಕರೆ ಹೊಲ ಕೆಡ್ಸಕ್ಕೆ, ಯಾವ ಹುಳ ಬೇಕಂತಲ್ಲ. ಅದೇನಂತ ಜ್ವಲ್ ಇರುತ್ತಲ್ಲ, ಆ ಜ್ವಲಿಂದ ಇನ್ನೊಂದ್ ಕಡೆ ಜ್ವಲ್ ಹಾಕಿ ರಸಾಯನ ಬಿಟ್ಟಂದ್ರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗ್ತದೆ. ಆದ್ರಿಂದ ರೈತ ಬಾಂಧವರು ಏನಪ್ಪ ಅಂತಂದ್ರೆ ಆ ಪೋಲೋನ ಮದ್ದಿಗೆ ಅಡ್ವಾನ್ಸ್ ಆಗಿ ಹೊಡ್ಕೋಬೇಕು. ಆಮೇಲೆ ಹಳದಿ ಬೆಲೆ ಸಿಗ್ತವೆ ಅಂಟುವಲೆಗಳು, ಅದೊಂದು ಇಪ್ಪತ್ತ್ ಮೂವತ್ತು ರೂಪಾಯಿ. ಅವನ್ನೆಲ್ಲ ಹೊಲದಾಗ ಗಿಡ ಹಾಕಿದ್ರೆ ಅಂತಂದ್ರೆ ಅವಾಗ ಕಡಿಮೆ ಆಗ್ತದೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈಗ ಆಲ್ರೆಡಿ ಬೀಜ ಮಾರಾಟ ಮಾಡ್ತಾರೆ, ಸರ್ಟಿಫೈಡ್ ಸೀಡ್ಸು, ಫೌಂಡೇಶನ್ ಸೀಡ್ಸ್ ಮಾರಾಟ ಮಾಡ್ತಾರೆ. ಬಿ ಜಿ ಎಸ್ ನೈನ್ ಅಂತ ವೆರೈಟಿ ಇದೆ. ಯಾರಾದ್ರೂ ಬೇಕಾಗಿದ್ರೆ ನಮ್ಮ ಕೃಷಿ ವಿಜ್ಞಾನ ಇದು ಕೃಷಿ ಬೀಜ ಘಟಕ ಐತೆ ರಾಯಚೂರಲ್ಲಿ, ಅಲ್ಲಿ ಇದು ಮಾಡ್ಬೋದು. ತೊಗರಿ ಹಾಕ್ಬೇಕಂತ ರೈತರಿಗೆ ಮೂರು ವೆರೈಟಿ ಇದೆ. ಟಿ ಎಸ್ ತ್ರೀ ಆರ್ ಇದೆ, ಆಮೇಲೆ G R G double one eight double one ಇದೆ, ಜಿ ಆರ್ ಜಿ ಒಂದೂರ ಐವತ್ತೆರಡು ಅಂತ ಇದೆ, ಮತ್ತು ಲಾಂಗ್ ಡ್ಯೂರೇಷನ್ ವೆರೈಟಿ ನೀರಾವರಿ ಇದೆ, B S N R seven three six ಅಂತ ಇದೆ. ಟಿ ಎಸ್ ತ್ರೀ ಆರ್ ರೈತ ಸಂಪರ್ಕ ಕೇಂದ್ರ ಎಲ್ಲ ಸಿಗ್ತದೆ. ಕೆಂಪು ಭೂಮಿ ಇದ್ದರೂ ಟಿ ಎಸ್ ತ್ರೀ ಆರ್ನ ಹಾಕ್ಬೋದು. ಆಮೇಲೆ ಬೇ- ಇದು G R G eight double one one five two ಸ್ವಲ್ಪ ಕರಿ ಭೂಮಿ ಇದ್ದರೂ ಸ್ವಲ್ಪ ನೀರಾವರಿ ಒಂದರ ಎರಡರ ನೀರಾವರಿ ಕೊಟ್ಟು ಹಾಕಿದ್ರೆ ಅದು ಚೆನ್ನಾಗಿ ಬರುತ್ತೆ. ಅದು ಬೀಜಗಳು ನಮ್ಮ ಗುಲ್ಬರ್ಗ ಕೇಂದ್ರ ಕೋಡಿಮೆಟ್ಟಿ ಹೋಗಿದ್ದಾರೆ, ರೈತ ಬಾಂಧವರು ಬೇಕಾದಷ್ಟು ಹೇಳ್ಬೋದು. ಟಿ ಎಸ್ ತ್ರೀ ರೇಜೋಗಿ ಸಿಗ್ತದೆ. ಅದನ್ನು ಕಂಪಲ್ಸರಿ ಏನಪ್ಪಾ ಅಂತಂದ್ರೆ ಬೆಲ್ಲದ ಪಾಕ ಮಾಡಿಕೊಂಡು ಅದ್ರ ಮ್ಯಾಗ ಸ್ವಲ್ಪ ಸಿಂಪಿಸಿ ಅವ್ನ ಪುಡಿ ಎಲ್ಲ ಹಚ್ಚಿ ಸ್ವಲ್ಪ ನೆರಳಿಗೆ ಇಟ್ಟು ಆರಿದ ಮ್ಯಾಗೆ ಬೀಜ ಬಿತ್ತಿಟ್ಟು.
ಒಂದು ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವನ್ನು ನಿಮ್ಮ ಒಂದು ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಡ್ತಾ ಇದ್ದೇವೆ. ಆ, ಮೊಟ್ಟ ಮೊದಲನೇದಾಗಿ ಈ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ ರೈತರು ಮತ್ತು ವಿಜ್ಞಾನಿಗಳ ಜೊತೆ ನೇರವಾಗಿರ್ತಕ್ಕಂಥ ಒಂದು ಸಂಪರ್ಕವನ್ನು ಇಟ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗ ಸರ್ ಬೇಕಾಗಿರ್ತಕ್ಕಂಥದ್ದು ಮಳೆ. ಮುಂದಿನ ವಾರ ಮಳೆ ಯಾವಾಗ ಬರುತ್ತೆ, ಸೋಮವಾರದಿಂದ ಶನಿವಾರದವರೆಗೂ ಯಾವಾಗ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು ಅಂತಂದ್ರೆ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ಗೆ ಹೋಗ್ಬಿಟ್ಟು, ಆಯ್ತಲ್ಲ, ಪ್ಲೇ ಸ್ಟೋರ್ ಅಂತ ಇರ್ತದೆ, ಮೇಘದೂತ ಅಂತ ಹೇಳ್ಬಿಟ್ಟು ಅದನ್ನ ನೀವು ಸೆಲೆಕ್ಷನ್ ಅನ್ನ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರನ್ನ ನೋಂದಣಿಯನ್ನ ಮಾಡಿಕೊಂಡ್ರೆ ಮುಂದಿನ ವಾರ ಸೋಮವಾರದಿಂದ ಶನಿವಾರದವರೆಗೂ ಮಳೆ ಬೆಳಿಗ್ಗೆ ಬರುತ್ತಾ, ಮಧ್ಯಾಹ್ನ ಬರುತ್ತಾ, ಸಾಯಂಕಾಲ ಬರುತ್ತಾ, ಮತ್ತೆ ರಾತ್ರಿ ಬರುತ್ತಾ ಅಂತಕ್ಕಂಥ ನಿಖರವಾಗಿರ್ತಕ್ಕಂಥ ಮಾಹಿತಿ ಸಿಗುತ್ತೆ. ಮತ್ತೆ ಮಳೆ ಬಂದಾಗ ಯಾವ ಯಾವ ಕೃಷಿ ಚಟುವಟಿಕೆಗಳನ್ನ ನೀವು ಮಾಡಬೇಕು ಅಂತಕ್ಕಂಥ ಸಲಹೆ ಸೂಚನೆಗಳು ಕೂಡ ಹತ್ತು ಭಾಷೆಗಳಲ್ಲಿ ನಿಮಗೆ ಬರುತ್ತೆ. ಕನ್ನಡ, ಇಂಗ್ಲೀಷು, ಹಿಂದಿ, ಎಲ್ಲ ಭಾಷೆಗಳಲ್ಲಿ ಬರುತ್ತೆ. ಅದನ್ನ ಒಂದು ಉಪಯೋಗವನ್ನು ಮಾಡಬೇಕು ಅಂತ. ಎರಡನೇದು, ಈಗ ಆಲ್ರೆಡಿ ಬೀಜದ ಬಗ್ಗೆ ಹೇಳಿದ್ರು. ಬೀಜಗಳು ಎಲ್ಲೆಲ್ಲಿ ಸಿಗುತ್ತೆ.
ಇರ್ತಕ್ಕಂಥದ್ದು ಬೀಜವನ್ನು ಕೊಂಡ್ಕೊಳ್ಳುವಾಗ ನೀವು ಅಧಿಕೃತ ಮಾರಾಟಗಾರರಿಂದ ನೀವು ಕೃಷಿ ವಿಶ್ವವಿದ್ಯಾಲಯಗಳಾಗಲಿ ಅಥವಾ ಕೃಷಿ ವಿದ್ಯಾಲಯಗಳ ರಾಯಚೂರಲ್ಲಾಗಲಿ ಅಥವಾ ಗಂಗಾವತಿಯಲ್ಲಾಗಲಿ ಕೃಷಿ ಸಂಶೋಧನಾ ಕೇಂದ್ರ ಇದೆ, ಕೃಷಿ ವಿಜ್ಞಾನ ಕೇಂದ್ರ ಇದೆ, ಆಮೇಲೆ ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಬೀಜಗಳನ್ನು ಕೊಂಡ್ಕೋಬೇಕು. ಯಾವ ಕಾರಣಕ್ಕೂ ಅನಧಿಕೃತ ಒಂದು ಸಂಸ್ಥೆಗಳಿಂದ ನೀವು ಯಾವ ಕಾರಣಕ್ಕೂ ಕೊಂಡ್ಕೋಬೇಡ್ರಿ. ಯಾಕಂದ್ರೆ ಬಹಳಷ್ಟು ನಾವು ಸಮಸ್ಯೆಗಳನ್ನು ನೋಡಿದೀವಿ. ಮೆಕ್ಕೆಜೋಳ ಹಾಕಿಕೊಡ್ತಾರೆ, ಮೂರು ನಾಲ್ಕು ಜನ ಬಂದಿರ್ತಕ್ಕಂಥದ್ದು ನೋಡಿದ್ವಿ, ಕಾಲಘಟ್ಟ ಇಲ್ಲ ಏನಿಲ್ಲ, ಈ ತರ ಸಮಸ್ಯೆಗಳು ಬಹಳಷ್ಟು ಆಗ್ತಾ ಇವೆ. ಹಾಗಾಗಿ ಬೀಜದ ಬಗ್ಗೆ ನೀವು ಯಾವತ್ತೂ ಕೂಡ ಚೌಕಾಸಿಯನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಇದು ಎರಡನೇ. ಮೂರನೇದಾಗಿ ಗೊಬ್ಬರ. ಗೊಬ್ಬರ ಈಗಾಗಲೇ ಡಿ ಎ ಪಿ ನಿಮಗೆ ಸಿಗ್ತಾ ಇಲ್ಲ. ಹಾಗಾಗಿ ನಾವು ನ್ಯಾನೋ ಡಿ ಎ ಪಿಯನ್ನು ಕಂಪಲ್ಸರಿಯಾಗಿ ನೀವು ಬಿತ್ತನೆ ಸಮಯದಲ್ಲಿ ಬೀಜೋಪಚಾರವಾಗಿ ಒಂದು ಕೆ ಜಿಗೆ ಐದು ಎಂ ಎಲ್, ಐದರಿಂದ ಹತ್ತು ಎಂ ಎಲ್ ನೀವು ಬೀಜೋಪಚಾರವನ್ನು ಮಾಡಬೇಕು. ಆಮೇಲೆ ಒಂದು ತಿಂಗಳಾದಮೇಲೆ ಒಂದು ಬಾರಿ ಸಿಂಪಡಣೆಯನ್ನು ನೀವು ತೆಗೆದುಕೊಂಡ್ರೆ ಡಿ ಎ ಪಿ ಏನು ಕೆಲಸ ಮಾಡುತ್ತೋ ನ್ಯಾನೋ ಡಿ ಎ ಪಿ ಕೂಡ ಅದೇ ಕೆಲಸವನ್ನು ಮಾಡುತ್ತೆ. ಆಮೇಲೆ ಇದ್ರ ಜೊತೆಗೆ ಸಂಯುಕ್ತ ಗೊಬ್ಬರಗಳು ಹದಿನೈದು ಫಿಫ್ಟೀನ್ ಆರು ಸೆವೆಂಟೀನ್ ಆರು ನೈನ್ಟೀನ್ ಆರು ಇಂತಹ ಒಂದು ರಸಗೊಬ್ಬರಗಳನ್ನ ನೀವು ಕಾಯಮಾಗಿ ಉಪಯೋಗವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥದ್ದು, ಈಗ ನೋಡ್ರಿ, ಈಗ ನಮ್ಮಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಬಾನುಲಿ ಮುಖಾಂತರ, ರೇಡಿಯೋ ಮುಖಾಂತರ ಪ್ರಸಾರವನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಈ ಸ್ಕ್ಯಾನರ್ ಇದೆಯಲ್ಲ, ಇದನ್ನ ನೀವು ಗೂಗಲ್ ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಸಾಕು. ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆಗೆ ಮತ್ತೆ ಸಾಯಂಕಾಲ ಏಳರಿಂದ ಒಂಬತ್ತು ಗಂಟೆಗೆ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಷಯಗಳ ಬಗ್ಗೆ ನೀವು ಮಾಹಿತಿಯನ್ನ ತಿಳ್ಕೋಬಹುದು. ಇದನ್ನ ಹೆಚ್ಚು ಹೆಚ್ಚು ಪ್ರಚಾರವನ್ನು ಮಾಡಿ ಅಂತ ಹೇಳ್ಬಿಟ್ಟು ಇಲಾಖೆಯವರು ಮತ್ತು ಕೃಷಿ ವಿಶ್ವವಿದ್ಯಾಲಯಗಳು ಈಗಾಗಲೇ ಸರ್ಕಾರವನ್ನು ಹೊರಡಿಸಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದಕ್ಕೆ ಏನು ಕಾಣ್ತಿಲ್ಲ ಏನಿಲ್ಲ, ರೇಡಿಯೋ ಟೈಪ್ ಆಯ್ತಲ್ಲ, ಬೆಳಗ್ಗೆ ಏಳರಿಂದ ಒಂಬತ್ತರವರೆಗೂ ಕೃಷಿ ಬಗ್ಗೆ, ಮಳೆ ಬಗ್ಗೆ, ಆಮೇಲೆ ಯಾನಗಳ ಬಗ್ಗೆ ಮತ್ತೆ ಮಾರ್ಕೆಟ್ ಬಗ್ಗೆ ಎಲ್ಲ ವಿಷಯಗಳನ್ನು ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆಗೆ ಮತ್ತೆ ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆಗೆ ಈ ಮೆಸೇಜ್ ಅನ್ನ ಸಿಗುತ್ತೆ. ನೀವು ಇದ್ರ ಬದಲು ನೀವು ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು J K R T C ಅಂತ ಹೊಡೆದ್ರು ಕೂಡ ನಿಮಗೆ ಆ ಆ್ಯಪ್ ಡೌನ್ಲೋಡ್ ಆಗುತ್ತೆ. ಅದರಲ್ಲಿ ಕೂಡ ನೀವು ವಾರ್ತೆಗಳನ್ನು ಹೆಚ್ಚು ಹೆಚ್ಚಾಗಿ ಕೇಳಬಹುದು ಅಂತಕ್ಕಂಥ ಒಂದು ಮಾಹಿತಿ. ಆಮೇಲೆ ಇದ್ರ ಬಗ್ಗೆ ಹೆಚ್ಚು ಪ್ರಚಾರ ಆಗಬೇಕಾಗುತ್ತೆ. ಈಗ ನೋಡಿ, ಇದು ಇದೇ ಆ್ಯಪ್ ಇರೋದು. ಇದರಲ್ಲಿ ಬೆಳಗ್ಗೆ ನೀವು ಇದು ನೋಡ್ಬಿಟ್ರೆ ಏಳರಿಂದ ಒಂಬತ್ತರವರೆಗೂ ನ್ಯೂಸ್ ಬರುತ್ತೆ ಕೃಷಿ ಸಂಬಂಧಪಟ್ಟಿದ್ದು, ಮತ್ತೆ ಸಾಯಂಕಾಲ ಆರರಿಂದ ಒಂಬತ್ತರವರೆಗೂ ಬರುತ್ತೆ. ಇದ್ರ ಬಗ್ಗೆ ನೀವು ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳ್ಕೊಂಡು ಮುಂದುವರೆದ್ರೆ ತುಂಬಾ ಒಳ್ಳೆಯದು ಅಂತಕ್ಕಂಥದ್ದು. ಮತ್ತೆ ಇದರಲ್ಲಿ ಮಾರ್ಕೆಟಿಂಗ್ ಬಗ್ಗೆ ಬರುತ್ತೆ, ಮಳೆ ಬಗ್ಗೆ ಬರುತ್ತೆ, ಆಮೇಲೆ ರೈತರು ಮುಂದಿನ ವಾರದಲ್ಲಿ ಏನೇನು ಕೃಷಿ ಚಟುವಟಿಕೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೆಚ್ಚು ಹೆಚ್ಚು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ತಾರೆ. ಹಾಗಾಗಿ ಇಂಥವುಗಳನ್ನ ನೀವು ತಂತ್ರಜ್ಞಾನಗಳನ್ನ ಇದರೆಲ್ಲ ಕೂಡ ಬಹಳಷ್ಟು ವಿಜ್ಞಾನಿಗಳು ಮಾತಾಡ್ತಾ ಹೋಗ್ತಾ ಇರ್ತಾರೆ. ನಿಮಗೆ ಬೇಕಾದ್ರೆ ನಿಮಗೆ ಕೇಳಬೇಕನ್ಸಿದ್ರೆ ನಿಮಗೆ ಸಂಬಂಧಪಟ್ಟ ಏನಾದ್ರು ಕೇಳ್ಬೋದು, ಇಲ್ಲ ಅಂತ. ಸೊ ಈ ಥರ ಯಾಕಂದ್ರೆ ಮಾಹಿತಿ ಸಿಗೋದು ಬಹಳ ಕಡಿಮೆ, ಅರ್ಥ ಆಯ್ತಲ್ಲ? ಪ್ರತಿ ಟೈಮು ನಾವು ನಿಮಗೆ ಬಂದು ಮಾಹಿತಿ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ಇನ್ಫಾರ್ಮೇಶನ್ ಅನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ರೋಗ ಕೀಟಗಳ ಹಾವಳಿ ಜಾಸ್ತಿ ಅಲ್ಲ. ರೋಗ ಕೀಟ ಏನಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ತಿಂಗಳಾದ್ಮೇಲೆ ಶುರು ಆಗ್ತವೆ. ಈಗ ರಾಸಾಯನಿಕ ಏನಪ್ಪ ಒಣಗಲ್ಲಿ ಒಣಗೋದು ರೋಗ, ಮೆಂತೆ ರೋಗ ಇವೆಲ್ಲ ಸ್ಟಾರ್ಟ್ ಆಗ್ತವೆ. ಇವೆಲ್ಲ ಸ್ಟಾರ್ಟ್ ಆಗಿ ಎಲ್ಲ ಎಲ್ಲ ಹಳದಿ ರೋಗಗಳು ಇವೆಲ್ಲ ಸ್ಟಾರ್ಟ್ ಆಗ್ತವಲ್ಲ, ನೀವೇನ್ ಮಾಡ್ತೀರಾ? ಇಲ್ಲೇ ಯಾವ್ದೋ ಒಂದು ಈಗ ಆ ಅಂಗಡಿಗೆ ಹೋಗೋದು, ಹಿಂಗೆ ರೋಗ ಬರುತ್ತೆ ಅಂತ ಹೇಳೋದು, ಹಳದಿ ರೋಗ ಬರುತ್ತೆ ಇಟ್ಕೊಳ್ಳೋದು ಕಾರಣ ಬಂದ್ಬಿಡ್ತಾರೆ. ಅದು ಕೆಲಸ ಮಾಡ್ತೋ ಕೆಲಸ ಮಾಡ್ತೋ ಏನು ಯಾಕೆ ಏನೂ ಗೊತ್ತಿರಲ್ಲ. ಹಂಗಾಗಿ ಅದಕ್ಕೋಸ್ಕರನೇ ಒಂದು ಆ್ಯಪನ್ನು ಮಾಡಿದ್ದಾರೆ, ಈ ಸ್ಯಾಪ್ ಅಂತ ಹೇಳ್ಬಿಟ್ಟು, ಆಯ್ತಾ? ಈ ಸ್ಯಾಪ್ ಅಂತ ಹೇಳ್ಬಿಟ್ಟು ಆ ಪ್ಲೇ ಸ್ಟೋರ್ ಹೋಗಿ E SAP E S A P ಅಂತ ಹೊಡೆದ್ರೆ ಒಂದು ಆ್ಯಪ್ ಬರುತ್ತೆ. ಆ ಆ್ಯಪಲ್ಲಿ ನಿಮ್ಮ ಡೀಟೇಲ್ಸ್ ಅನ್ನ ಅಲ್ಲಿ ಹೊಡೆದ್ಬಿಟ್ರೆ ನೀವು ಅಲ್ಲಿ ಫೋಟೋ ತೆಗೆದ್ಬಿಟ್ಟು ನಿಮ್ಮ ಹೊಲದಲ್ಲಿರ್ತಕ್ಕಂಥ ಕೀಟ ರೋಗಗಳ ಒಂದು ಫೋಟೋವನ್ನು ತೆಗೆದ್ಬಿಟ್ಟು ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಅದು ಸೀದಾ ಸೈಂಟಿಸ್ಟ್ ಹೋಗುತ್ತದೆ. ಆ ಸೈಂಟಿಸ್ಟ್ ಅವರು ಅದನ್ನು ನೋಡ್ಕೊಂಡು ಯಾವ ಔಷಧಿಯನ್ನು ಹೊಡಿಬೇಕು, ಎಷ್ಟು ಹೊಡಿಬೇಕು, ಯಾವ ಹೊಡಿಬೇಕು, ಎಷ್ಟು ಬಾರಿ ಹೊಡಿಬೇಕು ಅಂತಕ್ಕಂಥ ಮಾಹಿತಿಯನ್ನು ನೇರವಾಗಿ ತಿಳ್ಕೋಬೋದು. ಇವತ್ತಿನ ತಂತ್ರಜ್ಞಾನ ತುಂಬ ಮುಂದುವರೆದಿದೆ, ಗೊತ್ತೈತಲ್ಲ? ಯಾಕಂದ್ರೆ ಪ್ರತಿಯೊಬ್ಬರು ಕೃಷಿ ಇಲಾಖೆಗಳು ಬಂದು ನಿಮ್ಮ ಬಾಗಿಲಿಗೆ ಮತ್ತೆ ವಿಜ್ಞಾನಿಗಳು ಬಂದು ನಿಮ್ಮ ಬಾಗಿಲಿಗೆ ಹೇಳಕ್ ಬರೋದಿಲ್ಲ. ಇಂಥ ತಂತ್ರಜ್ಞಾನಗಳನ್ನ ಎಲ್ಲ ಆ್ಯಪ್ಸ್ ಗೊತ್ತೈತಲ್ಲ, ಡೌನ್ಲೋಡ್ ಮಾಡ್ಕೊಳ್ಳೋದು, ಅದರಲ್ಲಿ ನಿಮ್ಮ ಫೋಟೋ ತೆಗೆಯೋದು, ಕಳಿಸೋದು, ಅವರು ಆ ಕಡೆಯಿಂದ ಉತ್ತರ ಕೊಡ್ತಾರೆ. ನಿಮಗೆ ಅಕಸ್ಮಾತ್ ಏನಾದ್ರು ನಿಮಗೆ ಮನದಟ್ಟು ಆಗೋಲ್ಲಪ್ಪ, ಸರಿಯಾಗಿ ತಿಳಿದಿಲ್ಲಪ್ಪ ಅಂತಂದ್ರೆ ಅಲ್ಲಿ ಫೋನ್ ನಂಬರ್ ಕೊಟ್ಟಿರ್ತಾರೆ. ಅವರಿಗೆ ವಿಜ್ಞಾನಿಗಳಿಗೆ ನೇರವಾಗಿ ಸಂಪರ್ಕವನ್ನು ಮಾಡಿ, ಸರ್ ಈ ಥರ ಇದೆ, ಆಮೇಲೆ ಬೇಕಾದ್ರೆ ವಾಟ್ಸಪ್ ಮಾಡಿ, ಫೋಟೋ ತೆಗೆದು ವಾಟ್ಸಪ್ ಮಾಡಿಬಿಟ್ಟು, ಸರ್ ಈ ಥರ ವಾಟ್ಸಪ್ ಕಳಿಸ್ತೀನಿ, ಸ್ವಲ್ಪ ನೋಡ್ಬಿಟ್ಟು ಅದು ಯಾವ ಔಷಧಿ ಹೊಡಿಬೇಕು ಅಂತಕ್ಕಂಥ ನಿಖರವಾಗಿ ಹೇಳಿದ್ರೆ ಇರ್ತದೆ.
ಕೃಷಿ ವಿಜ್ಞಾನಿಗಳ ವಿದ್ಯಾಲಯ ರಾಯಚೂರು ಹಾಗೂ ಐಸಿಆರ್ ಕೃಷಿ ವಿಜ್ಞಾನ ಕೇಂದ್ರ ಕೊಪ್ಪಳ ಇವರ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಈ ಸಭೆಗೆ ಆಗಮಿಸಿರ್ತಕ್ಕಂತಹ ಕೃಷಿ ಇಲಾಖೆಯ ಅಧಿಕಾರಿಗಳೇ ಹಾಗೂ ಊರಿನ ಹಿರಿಯರಾದ ಎಂ ನಿರಾಶಿಯವರೇ, ವೆಂಕಣ್ಣ ನಿರಾಶಿಯವರೇ, ವೆಂಕಣ್ಣ ಅಪ್ಪನಗೌಡರವರೇ, ಹನುಮಂತಗೌಡ್ರೆ ಹಾಗೂ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರಾದಂತಹ ಶಿವಕುಮಾರ್ ನಾಗನಗೌಡರವರೇ ಹಾಗೂ ಊರಿನ ಎಲ್ಲ ಗುರು ಹಿರಿಯರೇ, ರೈತ ಬಾಂಧವರು, ಬಂಧುಗಳೇ, ನಮ್ಮ ಬನ್ನಿಕೊಪ್ಪ ಗ್ರಾಮ ಏನೈತಿ ಈ ಕುಕನೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಭೂ ವಿನಿಮಯ ಹೊಂದಿರತಕ್ಕಂತಹ ಗ್ರಾಮ ಆಗೈತಿ. ಹಾಗೆ ಅತಿ ಹೆಚ್ಚು ಕೃಷಿಕರನ್ನ ಹೊಂದಿದೆ. ಸುಮಾರು ತೊಂಬತ್ತರಷ್ಟು ಜನ ನಾವೇನು ಈ ಬನ್ನಿಕೊಪ್ಪದಲ್ಲಿ ಕೃಷಿಕರಿದ್ದೀವಿ. ಹಾಗಾಗಿ ಈ ಕೃಷಿ ಇಲಾಖೆ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ರೈತರಿಗೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ಪರಿಹಾರ ಮಾಡೋಕೆ ಇವತ್ತಿನ ದಿನ ಬಂದಿದ್ದಾರೆ. ಏನೋ ಅಚಾತುರ್ಯದ ಕಾರಣದಿಂದಾಗಿ ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗಿದೆ. ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಏನೋ ಹೆಚ್ಚು ರೈತರನ್ನು ಸೇರಿಸಬೇಕಾಗಿತ್ತು, ಅದು ಆಗಿಲ್ಲ. ಮುಂದಿನ ದಿನಗಳಲ್ಲಿ ಮಾಡೋಣ. ಇವರೇನು ಈಗ ಕೃಷಿ ಇಲಾಖೆ ಅಧಿಕಾರಿಗಳು ತಮಗೆ ಎಲ್ಲ ಮಾಹಿತಿಗಳನ್ನು ನೀಡಿದ್ದಾರೆ. ಯಾವ ತರನಾಗಿ ನಾವು ಭೂಮಿಯನ್ನು ಹದಗೊಳಿಸಬೇಕು, ಬೀಜೋಪಚಾರವನ್ನ ಯಾವ ತರನಾಗಿ ಮಾಡಬೇಕು, ಬೀಜೋಪಚಾರ ನಂತರ ಕ್ರಿಮಿ.
ಕೀಟಗಳಿಗೆ ಯಾವ ರೀತಿಯಾಗಿ ಯಾವ್ಯಾವ ಔಷಧಗಳನ್ನ ಸಿಂಪಡಿಸಬೇಕು, ಅದಕ್ಕೆ ಯಾವ ಚೆನ್ನಾಗಿ ನಾವೆಲ್ಲ ತಯಾರಿಯನ್ನು ಮಾಡ್ಕೊಳ್ಬೇಕು, ಇಳುವರಿಯನ್ನು ಹೆಚ್ಚಿಗೆ ಪಡೆಯಲು ಏನ್ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನ ತಮಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗೂ ಅವರ ಏನು ಇಲ್ಲೊಂದು ಪಾಂಪ್ಲೆಟ್ ಇದೆ, ಅದರಲ್ಲಿ ಅವರ ನಂಬರ್ಗಳು ಕೂಡ ಇವೆ. ಅವರ ವೈಯಕ್ತಿಕ ನಂಬರ್ಗಳನ್ನು ತಾವು ತಗೊಂಡು ತಮಗೆ ಬರ್ತಕ್ಕಂಥ ಬೆಳೆಗಳಿಗೆ ಬರ್ತಕ್ಕಂಥ ರೋಗಗಳ ಬಗ್ಗೆ ತಾವು ಮಾಹಿತಿ ಪಡ್ಕೊಳ್ರಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅವ್ರು ವಿಡಿಯೋ ಬರಲಿಲ್ಲ ಅಂದ್ರೆ ಅವ್ರಿಗೆ ಮಿಸ್ ಕಾಲ್ ಮಾಡಿದ್ರೆ ಆಮೇಲೆ ಮಾಡಿ ನೀವು ಮಾಹಿತಿ ಕೊಡ್ತಾರೆ. ಅಂತಹ ಸದುಪಯೋಗವನ್ನ ಈ ನಮ್ಮ ಸುದೈವ ಇಂಥ ಎಲ್ಲ ಅಧಿಕಾರಿಗಳು ಬೆಂಗಳೂರಿಂದ ಬಂದಿದ್ದಾರೆ, ಧಾರವಾಡದಿಂದ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ, ಕೊಪ್ಪಳದಿಂದ ಬಂದಿದ್ದಾರೆ. ಇಂಥ ಅಧಿಕಾರಿಗಳ ಏನು ಮಾಹಿತಿ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಜಾಗರೂಕತೆ ಪಾಲಿಸಿದ್ರೆ ನಮ್ಮ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ರೈತರ ಆದಾಯವನ್ನ ದ್ವಿಗುಣಗೊಳಿಸಬೇಕಂತಂದು ಅದನ್ನ ನಾವು ಆ ಇವರೇನು ಹೇಳಿದಂತ ಮಾಹಿತಿಗಳನ್ನ ಕೃಷಿ ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳ ಮಾಹಿತಿ ಮಾಡ್ತಾರೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಯಂತ್ರಗಳೆಲ್ಲ ನಾವು ಯಂತ್ರೋಪಕರಣಗಳನ್ನು ಬಂದ್ವು. ಹಾಗಾಗಿ ಸಾಧ್ಯ ಆದಷ್ಟು ಆ ಕೊಟ್ಟಿಗೆ ಗೊಬ್ಬರವನ್ನು ಬಳಸಿ ನಾವು ನಮ್ಮ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡಿಕೊಳ್ಳಬಹುದು. ಹಾಗೆ ಈಗ ತಂತ್ರಜ್ಞಾನ ಯುಗದಲ್ಲಿ ಅವ್ರು ಹೇಳಿದ್ರು, ಆ ಮೇಘದೂತ ಅಂತಕ್ಕಂಥ ಯಾವ ಮಳೆಗಾಗಿ ಹೇಳಿದ್ರು. ಆಮೇಲೆ ಇಸಾಪ್ ಆ್ಯಪ್ ಅಂತಂದು ಒಂದು ಆ, ಏನು ಕ್ರಿಮಿಕೀಟಗಳಿಗೆ ಆ ನಾವು ಬೆಳೆಗಳಿಗೆ ಏನು ಸಂರಕ್ಷಣೆ ಮಾಡಬೇಕು ಅದ್ರ ಬಗ್ಗೆ ಅದನ್ನು ಕೂಡ ಹೇಳಿದ್ರು. ಅದನ್ನೆಲ್ಲ ನಾವು ಆ, ಅಂದ್ರೆ K K C R S Raichur ಅವರು ಒಂದು ರೇಡಿಯೋ ಪ್ರೋಗ್ರಾಮ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಆ ರೇಡಿಯೋದಲ್ಲಿ ರೈತರಿಗೆ ಬೇಕಾದಂತ ಎಲ್ಲ ತರಹದ ಮಾಹಿತಿಯನ್ನ, ಅದು ಯಾವ ಬೆಳೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಪಶು ಸಂಗೋಪನೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಇವುಗಳೆಲ್ಲದದ್ದು ಅವರು ಏನು ಯಾಕೆ ಮಾಡಿದ್ದಾರೆ ಅದನ್ನ ಸ್ಕ್ಯಾನರ್ ಸ್ಕ್ಯಾನರ್ ಕೂಡ ಹಾಕಿದ್ದಾರೆ. ಅದನ್ನ ನಾವು ಅದರಿಂದ ಕೂಡ ಬೆಳಗ್ಗೆ ಏಳರಿಂದ ಒಂಬತ್ತು, ಬೆಳಗ್ಗೆ ಏಳರಿಂದ ಒಂಬತ್ತು, ಸಾಯಂಕಾಲ ಏಳರಿಂದ ಒಂಬತ್ತು ಆ ಮಾಹಿತಿಯನ್ನು ಕೂಡ ನಾವೆಲ್ಲರೂ ಪಡ್ಕೊಳ್ಳೋಣ. ಈ ಏನು ರೈತ ಈ ಸಂಕಲ್ಪ ಇಟ್ಕೊಂಡು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು.